ಈ ನಾನಿವಾಗ ರಕ್ಷಾ ಅವ್ರ ಬ್ಯಾಗಿಗೆ ಕನ್ನ ಹಾಕ್ತಾ ಇದ್ದೀನಿ, ಗೊತ್ತಾ ನಿಮಗೆ? ವಾಟ್ಸ್ ಇನ್ your bag ಅಂತ ಹೇಳ್ಬಿಟ್ಟು ಬ್ಯಾಗ್ ಇಡ್ಸ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀನಿ. ರಕ್ಷಾ ಅಂದರೆ ಗೊತ್ತಲ್ಲ, ನಂದಗೋಕುಲದ ರಕ್ಷಾ, ಕ್ಯೂಟ್ ಗರ್ಲ್. ಎಷ್ಟು ಜನ ಅಣ್ಣ ಅಂದರು?
ತ್ರೀ ತ್ರೀ ಅಣ್ಣ, ಒನ್ ಅಕ್ಕ.
ಒನ್ ಅಕ್ಕ. ಅಕ್ಕ ಎಲ್ಲಿ
ಮದ್ವೆಗೆ ಹೋಗಿದ್ದಾರೆ ಆಲ್ರೆಡಿ.
ಕಳಿಸ್ಬಿಟ್ರಾ?
ಹೋಗಾಯ್
ಓಡಿಸ್ಬಿಟ್ಟಿದ್ದಾರೆ. ಒಬ್ಳೆ ಮುದ್ದಿನ ತಂಗಿ ಆಗ್ಬಿಟ್ಟಿದ್ದಾಳೆ ಮೂರು ಜನಕ್ಕೂ.
ಇವಾಗ ಫುಲ್ ಅಟ್ರಾಕ್ಷನ್ ನನ್ನ ಮೇಲೇನೆ.
ನಿನ್
ಅಣ್ಣ ಅಣ್ಣ ಮೂರು ಅಣ್ಣ, ನಾನು ಒಬ್ಳೆ ಹುಡುಗಿ ಅಲ್ಲ, ಅದಕ್ಕೆ ಬೇಗ ಮದುವೆ ಮಾಡಿ ಕಳ್ಸಿದ ಅಕ್ಕನ.
ಅಲ್ಲ, ಈಗ ಫಿಲ್ಮಲ್ಲಿ ಬೇಗ ಹೀರೋನ ನೊಣ ಮಾಡ್ಬಿಟ್ರಲ್ಲ, ಹಂಗೆ ಅವರು ಅಕ್ಕನ ಬೇಗ ಕಳಿಸ್ಬಿಟ್ಟವ್ರೆ.
ಎಕ್ಸಾಕ್ಟ್ಲಿ
ನಾನು ಒಬ್ಳೇ ಇರ್ಬೇಕು ಅಂತ. ಸುದೀಪ್ ಸರ್ ಅಲ್ಲಿ ವಿಲನ್ನು ಹೀರೋ ಎಲ್ಲ ಅವರೇ.
ಹಂಗೆ
ಹಂಗೆ ಇವರು ಒಂಥರ ಈಗ ರೇಂಜಿಗೆ ಆಗ್ಬಿಟ್ರು.
ಹಂಗೆ.
ಇರ್ಲಿ, ಪರವಾಗಿಲ್ಲ, ಅಕ್ಕನ ಆಮೇಲೆ ವಿಚಾರಿಸೋಣ.
ಹ್ಮ್ ಇವಾಗ So actually ನಾನು ಅಂಥದ್ದೇನಿಲ್ಲ, ಸೆಟ್ಟಿಗೆ ಬರ್ಬೇಕಾದ್ರೆ ಸೆಟ್ಟಿಗೆ ಬರ್ಬೇಕಾದ್ರೆ ಕ್ಯಾರಿ ಮಾಡಲ್ಲ.
What's in your bag? ಹ್ಮ್ ಅಂಥದ್ದೇನು ಸೆಟ್ಟಿಗೆ ಬರ್ಬೇಕಾರೆ ಇರಲ್ಲ.
ಇದು ರಕ್ಷಾ ಬ್ಯಾಗು, ಕೃಷ್ಣಪ್ರಿಯ ಬ್ಯಾಗ್ ಅಲ್ಲ.
ಹಾ, ಅವ್ವಾ, ಕೃಷ್ಣಪ್ರಿಯ ಭಟ್.
ಸೊ ಫಸ್ಟ್ ಫೋನು ಫೋನ್ ಇರಲೇಬೇಕು.
ಹ್ಮ್ ಈ ಹೆಸರು ತುಂಬಾ ಚೆನ್ನಾಗಿದೆ, ಕೃಷ್ಣಪ್ರಿಯ ಭಟ್.
Thank you.
ಈ ಕೃಷ್ಣ ಯಾಕೆ ಭಟ್, ಪ್ರಿಯ ಯಾಕೆ ಭಟ್? ಓಕೆ, ಕೃಷ್ಣಪ್ರಿಯ.
ಹಾ, ಕೃಷ್ಣಪ್ರಿಯ, ಕೃಷ್ಣನಿಗೆ ಪ್ರಿಯವಾದವಳು.
ಆ
ಇವಾಗ ರಾಧೆ, ತುಳಸಿ, ಬೆಣ್ಣೆ ಅದೆಲ್ಲ ಕೃಷ್ಣನಿಗೆ ಪ್ರಿಯವಾದದಲ್ಲ, ಹಂಗೆ
ಕೃಷ್ಣಪ್ರಿಯ. ಹ್ಮ್ ಕೃಷ್ಣಪ್ರಿಯ ಭಟ್. ಪಾಪ ಸಕ್ಕದಾಗಿದೆ ಹೆಸರು. ಆದ್ರೆ ನಂದಗೋಕುಲದಲ್ಲಿ ರಕ್ಷಾ.
ರಕ್ಷಾ. ಸೊ ನೆಕ್ಸ್ಟ್
ಓಕೆ, ಫಸ್ಟ್ ಬಂದಿದ್ದು ಮೊಬೈಲು. ಹ್ಮ್
ಅದಾದ್ಮೇಲೆ ಟ್ಯಾಬ್ಲೆಟ್ಸ್ ಎಲ್ಲ ಇರುತ್ತೆ.
ಇರತ್ತೆ, ಇದೆಲ್ಲ ಇರಲೇಬೇಕು. ಓಕೆ, ಇದಿರ್ಲೇಬೇಕು ಅನ್ನೋಕೆ ಏನ್ ಕಾರಣ?
ಅದಾದ್ಮೇಲೆ ಅಂಥದ್ದೇನಿಲ್ಲ, ಅವಾಗವಾಗ ಜ್ವರ ಬರ್ತಾ ಇರುತ್ತೆ, ತಲೆನೋವು ಬರ್ತಾ ಇರುತ್ತೆ. ಆ್ಯಕ್ಚುಲಿ ನಾನು ಟ್ಯಾಬ್ಲೆಟ್ಸ್ ಅವಾಯ್ಡ್ ಮಾಡ್ತೀನಿ, ಬಟ್ ಸೆಟ್ಟಲ್ಲಿ ಯಾರಿಗಾರು ಬೇಕಾದ್ರೆ ತುಂಬ ಕೇರಿಂಗು.
ಹ್ಮ್ ಕಷ್ಟ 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 ಕಷ್ಟ.
ಹಾಂ, ಮತ್ತೆ ಒಂದು ವಾಲೆಟ್ ಇರುತ್ತೆ.
ಹಾ, ಎಷ್ಟು ಒಳ್ಳೆಯವರು ಯಪ್ಪ ಸ್ವಾಮಿ ಭಗವಂತ, ಎಲ್ಲಿದೆಯಪ್ಪ ಕಾಣಿಸ್ಬಿಡು ಇಷ್ಟೊತ್ತಿಗೆ.
ಅಯ್ಯೋ
ಅವರಿಗೆಲ್ಲ ಸೆಟ್ಟಲ್ಲಾರಿಗಾದ್ರೆ ಏನಾರು ಆಗ್ಬಿಟ್ರೆ ಅಂತ.
ಹಾ,
ಅಯ್ಯೋ, ಸೋ ಕ್ಯೂಟ್. ಹಾ, ತುಂಬಾ ದಿನ ಬಳಕೆ ಬರ್ತೀರಾ ಇಂಡಸ್ಟ್ರಿನಲ್ಲಿ ನೀವು.
ಸೊ ವಾಲೆಟ್ಟು
ಓಕೆ, ವ್ಯಾಲೆಟ್.
ಸೊ ವಾಲೆಟ್ ಬಿಚ್ಚಿ ತೋರಿಸ್ಬೇಕಾ?
ಹಾ, ಏನೇನು ಇಟ್ಕೊಂಡಿದ್ದೀರಾ ಮತ್ತೆ?
ಕ್ಯಾಶು, ಕಾರ್ಡ್ಸು ಅಷ್ಟೇ.
ಕ್ಯಾಶ್. ಓ ಅಯ್ಯಪ್ಪ,
ನಾನು ಯೂಶ್ವಲಿ ಕ್ಯಾಶ್ ಇಟ್ಕೊಂತೀನಿ,
ಎಲ್ಲ ನೋಡಿ, ಕಾಣಿಸ್ತಿದ್ಯಾ? ಕಾಣಿಸ್ತಿದ್ಯಾ? ನಿಜ ಕಾಣಿಸ್ತಿಲ್ವಾ? ಬೇಡ ಬಿಡಿ, ಎಲ್ಲ ದೊಡ್ಡ ದೊಡ್ಡ ನೋಟ ಇದಾವೆ ಅಪ್ಪ.
ಏನಿಲ್ಲ, ಕ್ಯಾಶ್ ನಾನು ಇಟ್ಕೊಂತೀನಿ ಯೂಶ್ವಲಿ.
ಓಕೆ, ಕಾರ್ಡ್ಸು ಕ್ಯಾಶು.
ಅದಾದ್ಮೇಲೆ ಅಷ್ಟೇ.
ಹ್ಮ್ ನಾನು ಅನ್ಕೊಂಡೆ ಇಷ್ಟಪ್ಪ ವ್ಯಾಲೆಟ್ ಇರುತ್ತಾ ಅಂತ.
ಆದ್ಮೇಲೆ ಫೋನ್ ಚಾರ್ಜರು ಆಬ್ವಿಯಸ್ಲಿ
ಹಿಂಗೆ ಡೈರೆಕ್ಟ್ರು ಹುಡುಕೊಂಬಂದು ಹೊಡಿತಾವ್ರೆ ಅನ್ಕೊಂಡಿದ್ದೆ, ಸದ್ಯ ಹಂಗ ಹೋಗ್ತವ್ರೆ ಅಲ್ಲಿ ನೋಡಿ.
ಚಾರ್ಜರ್ ಇರುತ್ತೆ. ಅದಾದ್ಮೇಲೆ ಇದು ಪೌಚು, ಇದಂತೂ ನಾನು ಎಲ್ಲಿಗೆ ಹೋದ್ರೂ ಕ್ಯಾರಿ ಮಾಡ್ತೀನಿ.
ಹೋದ್ರು ಹೋದ್ರು ಹೋದ್ರು, don't worry.
ಈ ಪೌಚು ಎಲ್ಲಿಗೆ ಹೋದ್ರು, ಆ ಅಂದ್ರೆ ಅದು ಬೇಸಿಕ್ಸು.
ಏನಿದು ಅಂತ ನಿಧಿ?
ಇದಿಲ್ಲ ಅಂದ್ರೆ ನಾನು ಮನೆಯಿಂದ ಹೊರಡೋದೇ ಇಲ್ಲ ಹೊರಗಡೆ.
ಓ, ಶೋಮಿ ತೋರಿಸ್ಲೇಬೇಕು.
ಸೊ ಇದ್ರಲ್ಲಿ ಏನಿದೆ ಅಂತ ತೋರಿಸ್ಬೇಕಾ? ನಾನು ಒಂದೊಂದು ಕೊಡ್ತಾ ಹೋಗ್ತೀನಿ, ನೀವು ಹಿಡ್ಕೊಂತ ಹೋಗಿ.
ಆಯ್ತಾಯ್ತಾಯ್ತು,
ಹಾ,
ಅದು ವಾಪಸ್ ಕೊಡಲ್ಲ ಬಿಡಿ ನಾವು. ಇದಲ್ಲ ಇದಲ್ಲ.
<laughs> ಓಕೆ. ಸೊ ಇದು ಬಾಡಿ lotion ಬೇಕಾಗುತ್ತೆ, Sunscreen
Okay, body lotion done. Sunscreen must and should. Okay, wet wet tissues, ಅದರಲ್ಲೂ vitamin C, aloe vera.
and wet wipes ಇರುತ್ತೆ.
ವಾ, ಓಕೆ.
ಅದಾದ್ಮೇಲೆ ಸ್ಯಾನಿಟೈಸರು.
ಕೃಷ್ಣಪ್ರಿಯ ಸ ಓ ಇದು ಮಸ್ಟ್ ಅಂಡ್ should.
ಇವಾಗ ಹಾಂ
ಯಾಕೆ ಹೇಳಿ? ಇವಾಗ ಯಾಕೋ ಎಲ್ಲ ಎದುರಿಸ್ತಾ ಇದ್ದಾರೆ. ನೀವು ಹುಷಾರಿಲ್ಲ ಅಂದ್ರಿ ಅಲ್ಲ, ಸ್ವಲ್ಪ ದೂರ ಇರಿ ನೀವು.
ಹಾಂ ನನಗೂ ಕೊಡಿ. ಹಾಂ ಹೌದು, <laughs> ನನಗೂ ಸ್ವಲ್ಪ ಹಾಕ್ಬಿಡಿ.
ಹಾಂ ಹಾಂ ಅಲ್ವಾ?
ಹಾಂ, ಇವಾಗ full.
Neat and clean.
ಹಾಂ, ಏರ್ಪಾಡ್ಸು ಇದು ಯೂಶ್ವಲಿ ಇರುತ್ತೆ.
Okay, done. ಹಾಂ, ಓಕೆ. ಹಾಂ, ಇದಿರಲೇಬೇಕು.
ಅದಾದಮೇಲೆ ಒಂದು ಪರ್ಫ್ಯೂಮು, ಪಾಕೆಟ್ ಪರ್ಫ್ಯೂಮು.
ಹ್ಞೂ, ಇದೆಲ್ಲ ಪಾಕೆಟ್ ಪರ್ಫ್ಯೂಮು. ಓಕೆ, ಇದು ಹ್ಞೂ ಗಮ್ ಅಂತ ಇದೆ, ಸೂಪರ್.
ಹ್ಞೂ, ಸೊ ಇದೊಂದು ಬೇಕೇ ಬೇಕು ನನಗೆ.
ಅದನ್ನೇ ಹೇಳಿದ್ ವಾಪಸ್ ಕೊಡಲ್ಲ ಅಂತ.
ಇದು ಇಲ್ಲದಿದ್ರೆ ನನಗೆ ಆಗುದೇ ಇಲ್ಲ. ನನಗೆ ಬೇಜಾರಾದ್ರೂ ಖುಷಿಯಾದ್ರೂ ನನಗೆ ಮಂಚೊಂದು ಬೇಕು.
ಆಗುದೇ ಇಲ್ಲ ಯಾಕೆ? ಹ್ಮ್,
ಸೊ ಇದಿಲ್ಲ ಅಂದ್ರೆ ನಾನು ಇದು ಇಲ್ಲೇ ಇಟ್ಕೊತೀನಿ.
ವಾಪಸ್ ಕೊಡಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಆಚೆ ಕಡೆನೇ ಇಟ್ಕೊಂಡ್ಬಿಟ್ರು.
ಸೊ ಲಿಪ್ಸ್ಟಿಕ್ಕು, ಮಸ್ಕಾರ, ಕೂಮ್ ಅದೆಲ್ಲ ಇರುತ್ತೆ ಅಷ್ಟೇ.
ಹಾ, ಓಕೆ. ಹಾಂ,
ಆದಮೇಲೆ ಪಿನ್ನು, ಕ್ಲಿಪ್ಪು ಅಷ್ಟೇ, ಮುಗೀತು.
ಹ್ಮ್, Okay, done.
And that is what you can find in my bag bag pouch.
ಇದಿಷ್ಟು. ಹಾಂ, S, ಕನ್ನ ಹಾಕ್ಬೋದು ಆರಾಮಾಗಿ, ಆದ್ರೆ ಹಾಕಲ್ಲ, don't worry.
So <laughs>
ಮತ್ತೆ ಪರ್ಸ್ ಆ ಕಡೆ ಇಟ್ಕೊಂಡ್ಬಿಟ್ರೆ ಕಷ್ಟ, ತಗೊಳಪ್ಪ.
ಇದೊಂದು ಇಟ್ಕೊತೀನಿ. ಸೊ ಅಷ್ಟೇ.
Charger.
Charger And ನಂದು ಜೂಲ್ಸು ಕಾಸ್ಟ್ಯೂಮ್ ಎಲ್ಲ ದೊಡ್ಡ ಬ್ಯಾಗಲ್ಲಿದೆ, ಅದು ಎತ್ಕೊಂಡು ಬರೋಕ್ಕಾಗಲ್ಲ, ಅದಕ್ಕೆ ತಂದಿಲ್ಲ.
okay. ಹ್ಮ್ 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 ಎನಿವೇಸ್ ಪರವಾಗಿಲ್ಲ. ಇಷ್ಟು ಪುಟಾಣಿ ಪೌಚಲ್ಲಿ ಇಷ್ಟೆಲ್ಲ ತುಂಬಿದ್ದಾರೆ ಇವರು.
ಇಷ್ಟಿದೆ. ಹಾಂ, ಇಷ್ಟೇ.
ಸೂಪರ್, ಡನ್. ಇದು ಇಟ್ಕೊಳ್ಳಿ, ಆ್ಯಂಡ್ ಇದು ತಗೊಳ್ಳಿ.
<laughs> ಅಂದರೆ ಸೆಟ್ ಅವ್ರಿಗೆ ಬೇಕಾಗುತ್ತೆ,
ನೋಡಿ, ಅಯ್ಯೋ ದೇವ ಭಗವಂತ, ಸೆಟ್ಟವ್ರಿಗೆ ಬೇಕಾಗುತ್ತೆ. ಅಯ್ಯೋ ಪಾಪಚ್ಚಿ,
ಅಂದರೆ ಕೋ ಆರ್ಟಿಸ್ಟ್ಗೆಲ್ಲ. ತುಂಬ ಒಳ್ಳೆ ಮನಸ್ಸು ನಂದು,
ತಡ್ಕೊಳಕ್ಕಾಗ್ತಿಲ್ಲ. ಅದೇ ಚಾಕ್ಲೇಟ್ ಪಕ್ಕದಲ್ಲಿ ಇಟ್ಕೊಂಡಿದ್ದಕ್ಕೆ ಗೊತ್ತಾಗ್ಲಿಲ್ವಾ ನಿಮ್ಗೆ ಎಷ್ಟು ಒಳ್ಳೆ ಮನ್ಸು ಅಂತ?
ತುಂಬ ಒಳ್ಳೆ ಮನಸ್ಸು. ಸೊ ಇದು ನನ್ನ ಬ್ಯಾಗಿನ ಕತೆ.
ಹಾಂ,
I mean what's in my bag ಅಷ್ಟೇ.
ಹೌದಾ? What's in your phone?
Phone ಏನು ತೋರಿಸ್ಬೇಕು ನಿಮಗೆ?
ಹ್ಞೂ, ಲಾಸ್ಟ್ ಏನು ಚೆಕ್ ಮಾಡಿದ್ದೀರಾ ನೀವು ಗೂಗಲಲ್ಲಿ? ಹ್ಞೂ,
ಗೂಗಲಲ್ಲ, let me check. ಏನು ಚೆಕ್ ಮಾಡಿರ್ತೀನೋ ದೇವ್ರೇ. Yo metro
metro check ಮಾಡಿದ್ದೀರಾ?
metro metro
Okay, done. Last call?
last call ನಂದೊಬ್ರು senior ಇದ್ದಾರೆ, ಅವರು ಸಿ ಸೀರಿಯಲ್ ನೋಡಿ ವಿಶ್ ಮಾಡೋಕ್ಕೆ ಕಾಲ್ ಮಾಡಿದ್ರು ಅವ್ರದ್ದು.
ಹ್ಞೂ ಹ್ಞೂ ಓಕೆ.
ಹಂಗೆ
ಈ ಥರ ಕಾಲ್ಸ್ ಬರ್ತಾನೆ ಇರುತ್ತಾ ಇವಾಗ?
ಇವಾಗ ಒಂದು ಟೂ ಡೇಸಿಂದ ತುಂಬ ಬರ್ತಾ ಇದೆ.
ಯಾವಾಗ ಫಸ್ಟ್ ಟೆಲಿಕಾಸ್ಟ್ ಆಯಿತು ಎಲ್ಲ ಕಡೆ?
ಫಸ್ಟ್ ಟೆಲಿಕಾಸ್ಟ್ ಆದಮೇಲೆ ನೈನ್ ಟು ನೈನ್ ತರ್ಟಿ ನಮ್ಮ ಶೋ ಅವೇ, ಅದೇ ನಂದಗೋಕುಲ. ನೈನ್ ತರ್ಟಿಗೆ ಫುಲ್ ಕಾಲ್ ಮೇಲೆ ಕಾಲ್ ಮೇಲೆ ಕಾಲ್. ನಾನು ಮಾತಾಡ್ತಿದ್ದೀನಿ, ಮತ್ತೆ ಬರ್ತದೆ, ಇದು ಯಾರು ಫೋನು, ನಾನು ವಿಶ್ ಮಾಡ್ತಾ ಇದ್ದಾರೆ, ನಾನು thank you ಎಲ್ಲ ಹೇಳ್ತಿದ್ದೆ, ಮತ್ತೆ ಯಾರ್ದು ಕಾಲ್ ಬರ್ತಾಯಿತ್ತು ಬರ್ತಾಯಿತ್ತು. ಫೆಲ್ಟ್ ವೆರಿ ಹ್ಯಾಪಿ, ತುಂಬ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಇದು.
ಅದಕ್ಕೆ ಫಸ್ಟ್ ಬಾಲಿಗೆ ಸಿಕ್ಸ್ ಅಂತ ಹೇಳಿದ್ದು, ಅದರಲ್ಲೂ ಕಲರ್ಸ್ ಅಲ್ಲಿ ಅಲ್ವಾ?
ಅದ್ರಲ್ಲಿ ಅದರಲ್ಲೂ ಹೋದ್ರೆ ಈ ಥರ ಒಂದು ಫ್ಯಾಮಿಲಿ ಸ್ಟೋರಿ ತುಂಬ ಪ್ರಾಮಿನೆಂಟ್ ಇದೆ.
ಎಂಥದೋ ನನಗೆ ನಾನು ಫಸ್ಟ್ ಇದಕ್ಕೆ thanks ಹೇಳಬೇಕಾದದ್ದು ಶ್ರವಣ್ ಸರ್ಗೆ.
ಅಯ್ಯೋ ಅಯ್ಯೋ.
ನಾನು ಆಗ ಸಹ ಹೇಳಿದೆ, ಅದೊಂದು ಹೇಗೆ ಅವರಿಗೆ ಹೇಗೆ ಅವರಿಗೆ ನಾನು ಇದಕ್ಕೆಲ್ಲ ಲಕ್ಕೇ ಇಂಪಾರ್ಟೆಂಟ್ ಅಂತ ಯಾಕೆ ಹೇಳೋದು ಅಂತ ಹೇಳಿದ್ರೆ, ಅವರಿಗೆ ನನ್ನ ಒಂದು ರೀಲ್ಸ್ ಕಾಣಿಸದೆ ಸಹ ಹೋಗ್ಬೋದಿತ್ತು, ಆ್ಯಂಡ್ ಅವರಿಗೆ ನನ್ನ ಪರ್ಫಾರ್ಮೆನ್ಸ್ ಇಷ್ಟ ಸಹ ಆಗದೆ ಹೋಗ್ಬೋದಿತ್ತು.
ಹಾಂ.
ಆ್ಯಂಡ್ ನಾನು ಬೇರೆ ಕ್ಯಾರೆಕ್ಟರಿಗೆ ಆಡಿಷನ್ ಕೊಟ್ಟಿದ್ದು, ಅದೇ ಕ್ಯಾರೆಕ್ಟರ್ ಫಿಕ್ಸ್ ಮಾಡ್ಬೋದಿತ್ತು. ಈ ಒಂದು ಮೇನ್ ಕ್ಯಾರೆಕ್ಟರ್ ಅಂತ ಏನು ಹೇಳ್ತಾರೆ, ಈ ಮನೆ ಮಗಳು ಕ್ಯಾರೆಕ್ಟರ್, ಅದು ಹೆಂಗೆ ಶಿಫ್ಟ್ ಆಯಿತು, ಅದೆಲ್ಲ ಲಕ್ ನೋಡಿ ಅವರೇ ಬಂದ್ಬಿಟ್ರು, ಹೋಗ್ತಾ ಇದ್ದಾರೆ. So ಈ ಥರ.
Anyways, all the best ನಿಮಗೆ.
Thank you so much,
ಸೂಪರಾಗಲಿ serial And ಇನ್ನೂ ಚೆನ್ನಾಗಿ ಬೆಳೀರಿ.
thank you so much. ಹ್ಞೂ ಹ್ಞೂ ಹೌದು,
ಇಲ್ಲಿಂದ ಶುರು ಅಲ್ವಾ ಇದು, ತುಂಬ ದೊಡ್ಡ ದೊಡ್ಡ ಸೀರಿಯಲ್ಗಳು ನಿಮ್ಗೆ ಸಿಗಲಿ.
ನಾನು ಈಗ ಸಹ ಮಗು ಬೆಳೆಸ್ತಾ ಇದ್ದಾರೆ ನಮ್ಮ ಬಣ್ಣ ಟಾಕೀಸ್ ಅವರು.
ಹಾಂ. ಓ ಹಾಂ, ಇಲ್ಲ, ಭಾಳ ದಿನ ಬಾಳ್ಕೆ ಬರ್ತೀರಾ ನೀವು, don't worry.
Thank you so much.
ಆಶೀರ್ವಾದ ನಿಮ್ದೆಲ್ಲರದು ಇವ್ರ ಮೇಲಿರಲಿ, ನಂದಗೋಕುಲ ಸೀರಿಯಲ್ ಮೇಲಿರಲಿ.
ಬೇಕು ಬೇಕು.
All the best.
Thank you, thank you so much. ಮತ್ತೆ ಕಾಣುವ
ಓ ಸಿಗುವ ನಿಮ್ಮೂರಲ್ಲಿ, ಮಂಗಳೂರಲ್ಲಿ.
ಮಂಗಳೂರಲ್ಲಿ.
ಮಂಗಳೂರು ಬೆಳಗ್ಗೆ ಗೊತ್ತಾಗ್ತಿದೆಲ್ಲ, ಆ್ಯಕ್ಸೆಂಟ್ ನೋಡ್ತಿದ್ರೆ ಕನ್ನಡ ಆ್ಯಕ್ಸೆಂಟು. ಸೊ ನಂಗೆ ಸಖತ್ ಇಷ್ಟ ಆದರು ಆ್ಯಂಡ್ ಎಲ್ರಿಗೂ ಕನ್ನಡಿಗರಿಗೆ ಇಷ್ಟ ಆಗೇ ಆಗ್ತಾರೆ.